Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ ದೇವ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ ನಿಮಗೆ. ಹಾಗೂ ಈ ದಿವಸದ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ಆ ಮಕ್ಕಳು ಕೂಡ ನಿಮ್ಮ ಆಶೀರ್ವಾದವನ್ನು ಹೊಂದಿ ಅವರು ತಂದೆ ತಾಯಿ ಮಕ್ಕಳು ಎಲ್ಲರೂ ಕೂಡ ನಿಮ್ಮ ಸಾಕ್ಷಿಗಳಾಗುವಂತೆ ಇತರರಿಗೆ ನಿಮ್ಮ ವಚನಗಳನ್ನು ತಿಳಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ನಿಮಗೂ ನನ್ನ ಈ ದಿವಸದ ನಮಸ್ಕಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ಸಂದೇಶದ ಭಾಗ ಯಾವುದೆಂದರೆ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಎರಡು, ಬಡವರ ವಿಧವೆಯರ ಮತ್ತು ಅನಾಥರ ಬಗ್ಗೆ. ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಎರಡು, ಬಡವರ ವಿಧವೆಯರ ಮತ್ತು ಅನಾಥರ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ ಒಂದನೇ ಅಧ್ಯಾಯ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ. ನಿಮ್ಮ ಅಮಾವಾಸ್ಯೆಗಳನ್ನು ಉತ್ಸವ ದಿನಗಳನ್ನು ಹಗೆ ಮಾಡುತ್ತೇನೆ, ಇವು ನನಗೆ ಭಾರ, ಸಹಿಸಲು ಬೇಸರ. ಆದರೆ ಯಾವುದೇ ರೀತಿ ಇವತ್ತು ನಾವು ಬಡವರ ಬಗ್ಗೆಯೂ ವಿಧವರ ಬಗ್ಗೆಯೂ ಅನಾಥರ ಬಗ್ಗೆಯೂ ಅವರ ಮೇಲೆ ಪ್ರೀತಿ ತೋರದೆ ದೇವರು ಅವರ ಮುಖಾಂತರ ಹೇಳಿದ ಮಾತಿಗೆ ವಿಧೇಯರಾಗಿ ಅವರನ್ನು ಪ್ರೀತಿಸದ ಹೋದರೆ, ಅದರಂತೆ ನಡೆಯದೆ ನಾವು ಇವತ್ತು ಯಾವುದೇ ಹಬ್ಬ ಹುಣ್ಣಿಮೆ ಅಮಾವಾಸ್ಯೆಗಳನ್ನ ಯಾವುದೇ ಮಾಡಿದ್ರು ಎಷ್ಟೇ ಸಂತೋಷ ಇದ್ದರೂ ಇದನ್ನೆಲ್ಲ ದೇವರು ಒಪ್ಪುವನಲ್ಲ. ದೇವರಿಗೆ ಇದೆಲ್ಲ ಬೇಕಾಗಿಲ್ಲ. ಹೋಶೇಯ ಆರು ಆರು ಮತ್ತು ಮತ್ತಾಯ ಒಂಬತ್ತು ಹದಿಮೂರರಲ್ಲಿ ನೋಡುವಾಗ, ನನಗೆ ನಿಮ್ಮ ಯಜ್ಞ ಬೇಡ, ನನಗೆ ಕರುಣೆ ಬೇಕು ಎಂಬ ಅರ್ಥವನ್ನ ತಿಳಿದುಕೊಳ್ಳಿರಿ ಎಂಬುದಾಗಿ ಹೇಳಿದ್ದಾರೆ. ಅದನ್ನು ಹಿಂದಿನ ಸಂದೇಶದಲ್ಲಿ ಕೂಡ ನಾವು ತಿಳಿದುಕೊಂಡಿದ್ದೇವೆ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆದರೆ ಮಾತ್ರ ದೇವರಿಗೆ ಪ್ರೀತಿ. ಇಲ್ಲದ್ರೆ ಯಾವುದೇ ಉತ್ಸವ ದಿನ ಅಮಾವಾಸ್ಯೆಗಳು ಯಾವುದೇ ಹಬ್ಬ ಮಾಡಿದ್ರು ಕೂಡ ದೇವರ ಹೆಸರು ಹೇಳಿಕೊಂಡು ಎಂಥ ಸಂತೋಷದಲ್ಲಿ ನಾವು ಜೀವಿಸಿದರು, ಕುಣಿದರು, ಕುಪ್ಪಳಿಸಿದರು ಕೂಡ ಅದು ದೇವರಿಗೆ ಬೇಸರ. ಹಾಗೆ ಹದಿನೈದನೇ ವಚನ, ನೀವು ನನ್ನ ಕಡೆಗೆ ಕೈ ಎತ್ತುವಾಗ ನಿಮ್ಮನ್ನು ನೋಡದಂತೆ ನನ್ನ ಕಣ್ಣುಗಳನ್ನು ಮರ ಮಾಡಿಕೊಳ್ಳುವೆನು. ಹೌದು, ಇಂಥ ಮಾತಿಗೆ ನಾವು ವಿಧೇಯರಾಗದೆ ಇವತ್ತು ಬಡವರ ಬಗ್ಗೆ, ಅನಾಥರ ಬಗ್ಗೆ, ವಿಧವೆಯರ ಬಗ್ಗೆ ನಾವು ಇವತ್ತು ಸರಿಯಾದ ಕರುಣೆ ತೋರದೆ ವಾಕ್ಯದಂತೆ ಅವರನ್ನು ಪ್ರೀತಿಸದ ಹೋದರೆ ಖಂಡಿತವಾಗಿ ನಾವು ಎಷ್ಟೇ ಪ್ರಾರ್ಥನೆ ಮಾಡಿದ್ರು ಏನು ಮಾಡಿದ್ರು ಆ ದೇವರು ಕೈ ಎತ್ತಿ ಪ್ರಾರ್ಥನೆ ಮಾಡುವಾಗ ಕೈಯನ್ನು ನೋಡೋರು ಅಲ್ಲ.
ನೀವು ಬಹು ಪ್ರಾರ್ಥನೆಗಳನ್ನು ಮಾಡಿದರೂ ನಾನು ಕೇಳೆನು. ಎಷ್ಟೇ ಪ್ರಾರ್ಥನೆ ಮಾಡಿದರೂ ದೇವರಿಗೆ ಅದು ಬೇಡ. ವಾಕ್ಯಕ್ಕೆ ವಿಧೇಯರಾದರೆ ಮಾತ್ರ ಕೈಗಳನ್ನ ದೇವರು ನೋಡವನಾಗಿದ್ದಾನೆ, ಪ್ರಾರ್ಥನೆಯನ್ನು ಕೇಳವನಾಗಿದ್ದಾನೆ. ನಿಮ್ಮ ಕೈಗಳಲ್ಲಿ ರಕ್ತವು ತುಂಬಿದೆ ಅಂದರೆ ಕೈಯಲ್ಲಿ ಅನೇಕ ಅನಾಚಾರಗಳನ್ನು ನಾವು ಮಾಡ್ತಾ ಇದ್ದೇವೆ, ಪಾಪಗಳಿಗಾಗಿ ಪಶ್ಚಾತ್ತಾಪ ಪಡಲಿಲ್ಲ, ಅದನ್ನ ಸರಿಪಡಿಸಿಕೊಳ್ಳಿಲ್ಲ. ಬದಲಾಗಿ ನಾವು ಒಬ್ಬೊಬ್ರು ಏನ್ ಮಾಡ್ತಾರೆ, ಆಡಂಬರದ ಜೀವನ, ಐಶ್ವರ್ಯಮ್ಮ ಜೀವನ, ಬಹಳ ಸಂತೋಷ ಕುಣಿದು ಬರೀ ಅವರವರ ಸಂತೋಷಕ್ಕಾಗಿದ್ದಾರೆ ಹೊರತು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಾ ಇಲ್ಲ. ಹದಿನಾರ ಹದಿನಾರನೇ ವಚನ, ನಿಮ್ಮನ್ನು ತೊಳೆದುಕೊಳ್ಳಿರಿ, ಶುದ್ಧಿ ಮಾಡಿಸಿಕೊಳ್ಳಿರಿ. ಇನ್ನಾದರೂ ಖಂಡಿತವಾಗಿ ಇಂಥದನ್ನೆಲ್ಲವನ್ನ ಬಿಟ್ಟು ನನ್ನ ವಾಕ್ಯಕ್ಕೆ ಸರಿಯಾಗಿ ನೀವು ವಿಧೇಯರಾಗಿ ಜೀವಿಸಿ. ಬಡಗರ ಬಡ ಬಡವರ ಬಗ್ಗೆ, ಕೂಲಿ ಕಾರ್ಮಿಕರ ಬಗ್ಗೆ, ಅನಾಥರ ಬಗ್ಗೆ, ವಿಧವೆಯರ ಬಗ್ಗೆ, ವಿಧುರರ ಬಗ್ಗೆ ಏನ್ ಮಾಡಿ ಅವರಿಗೆ ನನ್ನ ವಾಕ್ಯದಂತೆ ನೀವು ನ್ಯಾಯ ತೀರಿಸಿರಿ ಎಂಬುದಾಗಿ. ನನ್ನ ಕಣ್ಣೆದುರಿನ ನಿಮ್ಮ ದುಷ್ಕೃತ್ಯಗಳನ್ನು ತೊಲಗಿಸಿರಿ. ಹಬ್ಬ, ಹುಣ್ಣಿಮೆ, ಅಮಾವಾಸ್ಯೆ ತಗೊಂಡು ಕುಣಿದಾಡೋದು, ಮಾಡೋದು, ಚಪ್ಪಾಳೆ ಹೊಡೆಯೋದು, ಗಿಟಾರ್ ಬಾರಿಸೋದು, ಡ್ರಮ್ಮು ಬಾರಿಸೋದು, ತಬಲು ಬಾರಿಸೋದು, ಇದೆಲ್ಲ ಬೇಡ, ಇದೆಲ್ಲ ನನಗೆ ಬೇಡವೇ ಬೇಡ, ಇದನ್ನ ತೊಲಗಿಸಿರಿ. ದುರಾಚಾರಗಳನ್ನು ಬಿಡಿರಿ. ಇದರೆಲ್ಲ ಇದೆಲ್ಲ ಕೆಟ್ಟ ಅಭ್ಯಾಸಗಳು, ನನಗಿದು ಬೇಡವೇ ಬೇಕಾಗಿಲ್ಲ, ಇದು ದುರಾಚಾರ, ಇಂಥದನ್ನ ಬಿಟ್ಟು ಹಾಕಿ ನನ್ನ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ. ಸದಾಚಾರವನ್ನು ಅಭ್ಯಾಸ ಮಾಡಿರಿ, ನನ್ನ ವಾಕ್ಯವನ್ನ ಕೇಳಿ ಅದರಂತೆ ನಡೆಯೋದಕ್ಕೆ ನೀವು ಅಭ್ಯಾಸ ಮಾಡಿಕೊಳ್ಳಿರಿ. ನ್ಯಾಯ ನಿರತರಾಗಿ ಪ್ರತಿಯೊಂದು ವಿಷಯದಲ್ಲಿ ವಾಕ್ಯದಂತೆ ನ್ಯಾಯ ನಿರತರಾಗಿರಿ. ನ್ಯಾಯ ತಪ್ಪಿ ಹೋದರೂ ಕೂಡ ಅದನ್ನ ದೇವರು ಮೆಚ್ಚವನಲ್ಲ. ಹಿಂಸಕನನ್ನು ತಿದ್ದಿ ಸರಿಪಡಿಸಿರಿ. ಇವತ್ತು ಅನೇಕರು ಬಡವರಿಗೆ, ವಿಧವೆಯರಿಗೆ, ವಿದುರರಿಗೆ, ಅನಾಥ ಮಕ್ಕಳಿಗೆ ಅಥವಾ ಯಾರೇ ಆದ್ರೂ ಕೂಡ ನ್ಯಾಯವನ್ನ ಬಿಟ್ಟು ಅನ್ಯಾಯವನ್ನ ಅದಕ್ಕೂ ಸಹಾಯ ಮಾಡೋವರಾಗಿದ್ದಾರೆ, ಅನ್ಯಾಯಕ್ಕೆ ಸಪೋರ್ಟ್ ಮಾಡೋವರಾಗಿದ್ದಾರೆ, ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಅಂಥವರನ್ನ ನ್ಯಾಯ ರೀತಿಯಲ್ಲಿ ಮಾತಾಡಿ ತಿದ್ದಿ ಸರಿಪಡಿಸಿರಿ. ಇದುವೇ ದೇವರಿಗೆ ಬೇ ಸರಿಯಾದ ಒಂದು ಸಂತೋಷ. ಅನಾಥನಿಗೆ ನ್ಯಾಯ ತೀರಿಸಿರಿ. ನೋಡಿ, ಇದು ಇವತ್ತು ಅನಾಥರನ್ನು ಬಹಳ ಜನ ಹೀಯಾಳಿಸ್ತಾರೆ, ಮಾಡ್ತಾರೆ. ಅಂಥವ್ರಿಗೆ ಏನ್ ಮಾಡಿ ನ್ಯಾಯ ತೀರಿಸಿರಿ, ಅವರಿಗೆ ಅವರ ಪರವಾಗಿ ಮಾತನಾಡಿರಿ, ವಾದಿಸರಿ, ಅವರ ಮನಸ್ಸನ್ನು ಯಾವಾಗಲೂ ನೋಯಿಸಬಾರದು. ವಿಧವೆಯ ಪಕ್ಷವಾಗಿ ವಾದಿಸಿರಿ. ಇವತ್ತು ಒಂದು ವೇಳೆ ಗಂಡ ಹೆಂಡತಿದ್ದಂಥ ಬಡವರ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಗಂಡ ಇಲ್ಲದಂಥ ವಿಧವೆಯರು ಬಹಳ ಕಷ್ಟ ಸಂಕಟದಲ್ಲಿದ್ದಾಗ ಅವರ ಪರವಾಗಿ ಮಾತಾಡೋರು ಇಲ್ಲ, ಅವರ ಯೋಗಕ್ಷೇಮಗಳನ್ನು ವಿಚಾರಿಸೋರಿಲ್ಲ, ಅವರಿಗೆ ಬಟ್ಟೆ ಕೊಡೋರಿಲ್ಲ, ಅವರನ್ನ ಅಥವಾ ಏನು ಇಲ್ಲದೆ ಕಡೆಯ ಪಕ್ಷ ಒಂದು ಅನಾಥಾಶ್ರಮಕ್ಕೆ ಸೇರಿಸೋರಿಲ್ಲ, ಅಲ್ಲಿ ಹೋಗಿ ಯೋಗಕ್ಷೇಮಗಳನ್ನ ವಿಚಾರಿಸುವವರಿಲ್ಲ. ಆದ್ರೆ ದೇವರು ಹೇಳ್ತಿದ್ದಾರೆ, ವಿಧೇಯ ಪಕ್ಷವಾಗಿ ವಾದಿಸಿರಿ. ಇವತ್ತು ಇವತ್ತು ಸರ್ಕಾರದವರಾಗಲಿ ಯಾರೇ ಆಗ್ಲಿ ಅವರಿಗೆ ಬರುವ ಸವಲತ್ತು ಕೂಡ ಸಿಗ್ತಾ ಇಲ್ಲ. ಇವತ್ತು ಸಹಾಯ ಮಾಡೋದು ಯಾರಿಗಪ್ಪ ಅಂದ್ರೆ ಇದ್ದವರಿಗೆ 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 ಸಹಾಯ ಮಾಡ್ತಾ ಹೋಗ್ತಾರೆ. ಇದು ದೇವರಿಗೆ ಬಹಳ ಬೇಸರ.
ಹಾಗೆ ಹಾಗೆ ಮಾಡ್ತಾ ಇರುವಾಗ ಇವತ್ತು ಅನೇಕರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಹಿಂಸೆ ಮಾಡ್ತಾ ಇದ್ದಾರೆ. ಅಯ್ಯೋ, ನನ್ನ ಪ್ರಾರ್ಥನೆಯನ್ನು ದೇವರು ಕೇಳ್ತಾ ಇಲ್ಲ, ಉತ್ತರ ಕೊಡ್ತಾ ಇಲ್ಲ, ಯಾಕಪ್ಪ ನನಗೆ ಹೀಗೆ ಈ ಶಿಕ್ಷೆ ಎಂಬುದಾಗಿ ಅನೇಕರು ನಾನಾ ತರದ ಶಿಕ್ಷೆಯಲ್ಲಿ ಇವತ್ತು ಬಳಲುತ್ತಾ ಇದ್ದಾರೆ. ಅದಕ್ಕೆ ದೇವರ ವಾಕ್ಯ ಏನು ಹೇಳ್ತದೆ ನೋಡೋಣ. ಹದಿನೆಂಟನೇ ವಚನ, ಯೆಶಾಯ ಒಂದು ಹದಿನೆಂಟು. ಬನ್ನಿರಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ, ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗುವು. ಬನ್ನಿರಿ, ಈಗ ನಾನು ಹೇಳಿದಂತೆ ನಾನು ನಿಮಗೆ ದರ್ಶನ ಕೊಟ್ಟೆ, ನಿಮ್ಮನ್ನು ಪಾಪಗಳಿಂದ ಬಿಡುಗಡೆ ಮಾಡಿದೆ, ನಿಮ್ಮ ವಾಕ್ಯಗಳನ್ನು ತಿಳಿಸಿದೆ, ಆದರೂ ನೀವು ಮಾತಿಗೆ ವಿಧೇಯರಾಗಲಿಲ್ಲ, ಆದ್ದರಿಂದ ನೀವು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದೀರಿ. ಈಗ ನನ್ನ ತಪ್ಪ ನಿಮ್ಮ ತಪ್ಪ ಅಂತೇಳಿ ದೇವರು ಕೇಳ್ತಾ ಇದ್ದಾರೆ. ಈಗ ತಪ್ಪು ಯಾರ್ದಾಗಿದೆ? ವಾಕ್ಯಕ್ಕೆ ವಿರೋಧವಾಗಿ ನಡೆಯುವವರದೇ ತಪ್ಪು ಹೊರತು ದೇವರು ತಪ್ಪಲ್ಲ. ದೇವರನ್ನು ದೂಷಣೆ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಅವರವರ ಪಾಪಗಳೇ ಅವರಿಗೆ ಶಿಕ್ಷೆಯನ್ನು ಕೊಡಿಸ್ತಾ ಇದೆ. ಇದು ಯೆಶಾಯ ಐವತ್ತೊಂಬತ್ತು ಒಂದು ಮತ್ತು ಎರಡನೇ ವಚನ ನೋಡುವಾಗ, ನಿಮ್ಮ ಪಾಪ ಅಲ್ಲಿ ಸಂಪೂರ್ಣವಾಗಿ ನಿಮ್ಮ ಪಾಪಗಳಿಂದಲೇ ನಿಮ್ಮನ್ನು ಜೀವದಿಂದ ಬೇರ್ಪಡಿಸುತ್ತಿದೆ. ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡಿದೆಯಾದರೆ ನಿಮ್ಮ ರಕ್ಷಿಸಾದಂತ ಕೈ ಮೋಟು ಕೈ ಆಗಿಲ್ಲ, ಕಣ್ಣು ಕುರುಡಾಗಿಲ್ಲ, ಕಿವಿ ಕಿವುಡಾಗಿಲ್ಲ, ಬದಲಿಗೆ ನಿಮ್ಮ ಅಪರಾಧಗಳೇ ನಿಮ್ಮನ್ನು ಜೀವದಿಂದ ಬೇರ್ಪಡಿಸ್ತಾ ಬಂದಿದೆ ಎಂಬುದಾಗಿ ದೇವರು ನಮಗೆ ದರ್ಶನ ಕೊಟ್ಟಾಗ ವಾಕ್ಯಕ್ಕೆ ವಿಧೇಯರಾಗದೆ ನಾವು ನಮ್ಮ ಸ್ವಂತದಲ್ಲಿ ಹೋದಾಗ ಶಿಕ್ಷೆಯನ್ನು ಅನುಭವಿಸುವಂತದಾಗಿದೆ. ಹಾಗೆ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗು, ಕಿರಿಮಂಜಿ ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗು. ಅದಕ್ಕೆ ದೇವರ ವಾಕ್ಯ ತಿಳಿಸ್ತದೆ, ಬನ್ನಿ ಈಗಲಾದರೂ ಕೂಡ ಪಾಪಗಳನ್ನು ಒಪ್ಪಿಕೊಂಡು ನಿಮ್ಮ ಹಬ್ಬ ಹುಣ್ಣಿಮೆಯ ಉತ್ಸವ ಇಂಥವರಿಗೆ ಹಾಗೆ ಮಾಡುವುದನ್ನ, ಅನ್ಯಾಯ ಮಾಡೋದನ್ನ ಬಿಡಿ, ನನ್ನ ವಾಕ್ಯಕ್ಕೆ ವಿಧೇಯರಾಗಿ ನೀವು ಜೀವಿಸಿ, ಇವರನ್ನ ಪ್ರೀತಿಸಿರಿ, ಪಶ್ಚಾತ್ತಾಪ ಪಡಿರಿ, ಖಂಡಿತವಾಗಿ ನಾನು ನಿಮ್ಮನ್ನು ಎಲ್ಲ ಪಾಪಗಳಿಂದ ಕ್ಷಮಿಸ್ತೇನೆ ಎಂಬುದಾಗಿ ದೇವರ ವಾಕ್ಯ ತಿಳಿಸಲ್ಪಡುತ್ತದೆ. ಒಪ್ಪಿ ವಿಧೇಯರ್ ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸಿರಿ. ಒಂದು ಹೌದು, ನಮ್ಮ ತಪ್ಪುಗಳನ್ನ ಅರ್ಥ ಮಾಡಿಕೊಂಡು ಒಪ್ಪಿ ದೇವರಿಗೆ ವಿಧೇಯರಾಗಿ ಜೀವಿಸಿದರೆ ಖಂಡಿತವಾಗಿ ನಾವು ಸುಖ, ಶಾಂತಿ, ನೆಮ್ಮದಿ, ಗಂಡ ಹೆಂಡತಿ ಮಕ್ಕಳು ಚೆನ್ನಾಗಿ ಜೀವಿಸಬಹುದು. ದೇಶದಲ್ಲಿ ನಮಗೆ ಕೊಡಬೇಕು ಅಂತ ಏನೇನು ತೀರ್ಮಾನ ಮಾಡಿದ್ದಾರೋ ಅದರಂತೆ ದೇವರು ನಮ್ಮನ್ನು ನಡೆಸ್ತಾರೆ. ಇಪ್ಪತ್ತನೇ ವಚನ, ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ. ಈ ಮಾತು ಯೆಹೋವನೇ ನುಡಿ ನುಡಿದದ್ದು. ದೇವರ ವಾಕ್ಯವನ್ನು ಯಾರ ಮುಖಾಂತರ ಸತ್ಯ ಸುವಾರ್ತೆಯನ್ನು ತಿಳಿಸಿದಾಗ, ಕೇಳಿದಾಗ, ನಿಮಗೆ ಅರ್ಥ ಆದಾಗ ಅದಕ್ಕೆ ಮತ್ತು ಒಪ್ಪಿ ನೀವು ಬದಲಾಗದೆ ಹೋದರೆ, ಯಾರೇ ಆದರೂ ಮನುಕುಲದವರು ಬದಲಾಗದೆ ಹೋದರೆ ಮತ್ತೆ ನಾನಾ ರೀತಿಯಲ್ಲಿ ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಅದಕ್ಕೆ ಹೇಳಿದ್ದು, ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ. ಮಾತು ಯೆಹೋವನೇ ನುಡಿದದ್ದು, ದೇವರೇ ಹೇಳಿದಂತ ಮಾತು, ನಾನು ಹೇಳಿದ ಮಾತು ಅಲ್ಲ. ನಾನು ಕೂಡ ಒಂದ್ಸಲ ದೇವರ ದರ್ಶನವನ್ನು ಸಿಕ್ಕಿದ ಮೇಲೆ, ದೇವರನ್ನು ಅರಿತುಕೊಂಡ ಮೇಲೆ ತಪ್ಪಾಗಿ ನಡೆದಿದ್ದಕ್ಕೆ ಸುಮಾರು ಸಲ ನಾನು ಶಿಕ್ಷೆಯನ್ನು ಅನುಭವಿಸಿದ್ದೇನೆ. ಆದ್ದರಿಂದ ಇದರ ಪರವಾಗಿ ನಾನು ಕೂಡ ಸಾಕ್ಷಿಯನ್ನು ಕೊಡ್ತಾ ಇದ್ದೇನೆ ನನ್ನ ಸಹೋದರ ಸಹೋದರಿಯರೇ. ಆದ್ದರಿಂದ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸಬೇಕಾಗ್ತದೆ. ಅದರಲ್ಲಿ ಇಪ್ಪತ್ತ ಮೂರನೇ ವಚನ, ನಿನ್ನ ಅಧಿಕಾರಿಗಳು ದ್ರೋಹಿಗಳು, ಕಳ್ಳರ ಗೆಳೆಯರು ಆಗಿದ್ದಾರೆ. ಪ್ರತಿಯೊಬ್ಬನು ಕಾಣಿಕೆಗಳನ್ನು ಆಶಿಸಿ ಲಂಚಗಳನ್ನು ಹುಡುಕುವನು. ಅನಾಥರಿಗೆ ನ್ಯಾಯ ತೀರಿಸಲು ವಿಧವೆಯರ ವ್ಯಾಜ್ಯವರ ಮನಸ್ಸಿಗೆ ಬಾರದು. ನೋಡಿ, ಒಬ್ಬೊಬ್ರು ಏನ್ ಮಾಡ್ತಾರೆ, ಬರೀ ಹಣದ ಹಿಂದೆ. ಇವತ್ತು ದೇವ್ರನ್ನ ಅರಿತರು, ಪಾಸ್ಟರ್ಗಳು, ಫಾದರ್ಗಳು, ಗುರೂಜಿಗಳು, ಸ್ವಾಮೀಜಿಗಳು ಅಂತ ಹೇಳೋರು ಬರೀ ಕಳ್ಳರ ದ್ರೋಹಿಗಳು, ಕಳ್ಳರ ಗೆಳೆಯರು, ಕಳ್ಳರ ಕೂಟ ಪ್ರಕಟಣೆಗಳು ಅವರ ಗೆಳೆಯರೇ ಆಗಿದ್ದಾರೆ. ಅವರವರೇ ಒಂದಾಗಿ ಸಭೆ ಸಹುಣ್ಣಿ ಸಭೆಯ ಕೂಟಗಳನ್ನ ನಡೆಸಿಕೊಂಡು ಹೇಗೆ ಮಾಡಬೇಕು, ಏನ್ ಮಾಡಬೇಕು ಅಂತ ಅಂಥದ್ದೇ ಒಂದು ಸಭೆ ನಡೆಸೋರು, ಅಂದ್ರೆ ಮೀಟಿಂಗ್ ಮಾಡೋರು ಆಗಿದ್ದಾರೆ. ಪ್ರತಿಯೊಬ್ಬರು ಕಾಣಿಕೆಗಳನ್ನು ಆಶಿಸಿ ಲಂಚದನ್ನು ಹುಡುಕುವನು. ಯಾರು ದಶಾಂಶ ಕೊಡ್ತಾರೋ, ಯಾರು ಕಾಣಿಕೆಯನ್ನು ಕೊಡ್ತಾರೋ ಅವ್ರ ಹತ್ರನೇ ಹೋಗೋರು, ಅವ್ರ ಹತ್ರನೇ ಮಾತಾಡೋರು, ಅವ್ರ ಹತ್ರನೇ ಪ್ರಾರ್ಥನೆ ಮಾಡೋರು. ಇದು ಓ ಇವತ್ತೊಂದು ವಿಧವೆ, ಅನಾಥ, ಬಡ ಬಗ್ಗರು ಕಷ್ಟ ಸಂಕಟದಲ್ಲಿ ಇದ್ದಾರೆ, ನಮ್ಮಲ್ಲಿ ಇರೋದನ್ನ ಅವ್ರಿಗೆ ಕೊಡೋಣ, ಅವರಿಗೆ ಪ್ರಾರ್ಥನೆ ಮಾಡಿ ಬರೋಣ, ನಮ್ಮಲ್ಲಿ ಇರೋದನ್ನ ಹಂಚಿಕೊಡೋಣ ಅಂತ ಹೇಳುವಂಥದ್ದು ಅವರ ಮನಸ್ಸಿಗೆ ಬರುವುದಿಲ್ಲ. ಅನಾಥರಿಗೆ ನ್ಯಾಯ ತೀರಿಸರು, ಅನಾಥರ ಬಗ್ಗೆ ಅವರು ಹೋಗೋದಿಲ್ಲ, ಬಡ ಬಗ್ಗರ ವಿಧವೆಯರ ಹತ್ರ ಹೋಗೋದಿಲ್ಲ. ಯಾಕೆ? ಅವ್ರ ಹತ್ರ ಹೋದ್ರೆ ಅವರು ಕಷ್ಟ ಸಂಕಟ ದುಃಖಗಳನ್ನ ಹೇಳ್ತಾ ಇರ್ತಾರೆ, ಕಣ್ಣೀರು ಹಾಕ್ತಾ ಇರ್ತಾರೆ, ಯಾವ್ದಾರು ಅವ್ರಿಗೆ ಕೊಡ್ಬೇಕಲ್ಲ ಅಂತೇಳಿ ಅವ್ರ ಹತ್ರ ಹೋಗ್ತಾನೆ ಇಲ್ಲ. ಯಾರ ಹತ್ರ ಇದೆಯೋ, ಯಾರು ದೊಡ್ಡ ದೊಡ್ಡ ಕಾರುಗಳನ್ನ ಗಾಡಿಗಳನ್ನ ಇಟ್ಟುಕೊಂಡು ಇವತ್ತು ದೊಡ್ಡ ದೊಡ್ಡ ವ್ಯಾಪಾರವನ್ನ ಮಾಡ್ತಾ ಇದ್ದಾರೋ, ಸಂಪಾದನೆ ಇದ್ದಾರೋ, ದೊಡ್ಡ ದೊಡ್ಡ ಮನೆ ಕಟ್ಟಿಕೊಂಡು ಚೆನ್ನಾಗಿದ್ದಾರೆ, ಅವ್ರ ಹತ್ರನೇ ಹೋಗ್ತಾರೆ. ಅವರನ್ನು ಇನ್ನಷ್ಟು ಉಬ್ಬಿಸಿ ಹಣ ಸಂಪಾದನೆ ಮಾಡುವುದೇ ಇವರ ಕೆಲಸವಾಗಿದೆ. ಅದರಿಂದಾಗಿ ಅನಾಥರಿಗೆ ನ್ಯಾಯ ತೀರಿಸರು, ವಿಧವೆಯರ ವ್ಯಾಜ್ಯವರ ಮನಸ್ಸಿಗೆ ಬಾರದು. ಯಾರ ಕಷ್ಟ ಸಂಕಟ ದುಃಖ ಬರುವುದಿಲ್ಲ. ಯಾರು ದಶಾಂಶ ಕಾಣಿಕೆ ದುಡ್ಡು ಕೊಡ್ತಾರೋ ಅವರು ಮಾತ್ರ ಇವರ ಕಣ್ಣಿಗೆ ಕಾಣ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ನನಗೆ ಇತ್ತೀಚೆಗೆ ಒಂದು ಸೇವಕರು ಹೇಳಿದ್ರು, ಪಾಸ್ಟರ್ ಈಗ ನಿಮಗೆ ವಯಸ್ಸು ಅರವ ಎಷ್ಟಾಗಿದೆ? ನನಗೆ ವಯಸ್ಸು ಅರವತ್ತೊಂಬತ್ತಾಗಿದೆ ಅಂತ ಹೇಳಿದೆ. ಹಾಗೆ ಇನ್ನು ಮುಂದೆ ಹೇಗೆ ಪಾಸ್ಟರ್ ನಿಮ್ಮ ಜೀವನ, ಈಗ ಹೇಗೋ ಸ್ವಲ್ಪ ನಡೆದಾಡ್ತೀನಿ ಅಂತ ಹೇಳುವಾಗ ನಾನು ಹೇಳಿದೆ, ಸರಿ ಯಾವ್ದಾದ್ರು ಒಂದು ಕ್ರಿಶ್ಚಿಯನ್ ಆಶ್ರಮಕ್ಕೆ ಹೋಗಿ ಸೇರ್ಕೊಳ್ತೀನಿ ಅಂತ ಹೇಳುವಾಗ, ಪಾಸ್ಟರ್ ಈಗ ಯಾರು ಸರಿಯಾಗಿ ಸೇವೆ ಮಾಡೋರಿಲ್ಲ, ಪ್ರತಿಯೊಬ್ಬರು ನೀವು ಒಂದು ಕ್ರಿಶ್ಚಿಯನ್ ಆಶ್ರಮಕ್ಕೆ ನಮ್ಮವರ ಆಶ್ರಮ ಅಂತ ಹೇಳ್ಕೊಂಡು ಹೋದ್ರು ಕೂಡ ಅಲ್ಲಿ ನೀವು ದುಡ್ಡು ಕೊಟ್ಟರೆ ಮಾತ್ರ ನಿಮ್ಮನ್ನು ಸೇರಿಸಿಕೊಳ್ತಾರೆ, ನಿಮಗೆ ಸ್ವಲ್ಪ ಮುದ್ದೆನೋ ಊಟನೋ ಕೊಡ್ಬೋದು, ದುಡ್ಡು ಕೊಡದಿದ್ರೆ ಯಾರೂ ಇವತ್ತು ನಿಮ್ಮನ್ನು ಸೇರಿಸಿಕೊಳ್ಳೋದಿಲ್ಲ, ಯಾರು ವಾಕ್ಯಕ್ಕೆ ಸರಿಯಾಗಿ ಸೇವೆ ಮಾಡೋರಿಲ್ಲ, ಎಲ್ಲ ದುಡ್ಡಿನ ಹಿಂದೆ ಓಡೋರಾಗಿದ್ದಾರೆ ಅಂತ ಒಂದು ಸೇವಕರು ನುಡಿದಂಥ ಮಾತು ನನಗೆ ಇತ್ತೀಚೆಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ನಿಜವಾಗಿ ಯಥಾರ್ಥವಾಗಿ ನುಡಿದಿದ್ದಾರೆ. ಇದು ಇಡೀ ನಮ್ಮ ಭಾರತ ಪ್ರಪಂಚ ಅಂತೂ ನನಗೆ ಗೊತ್ತಿಲ್ಲ, ಭಾರತ ದೇಶದಲ್ಲಿ ಅಂತೂ ಇದು ನಡೆದೇ ಹೋಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯೆರೆಮೀಯ ಇಪ್ಪತ್ತ ಎರಡನೇ ಅಧ್ಯಾಯ ಮೂರನೇ ವಚನ. ಯೆಹೋವನು ಹೀಗೆನ್ನುತ್ತಾನೆ, ನೀತಿ ನ್ಯಾಯಗಳನ್ನು ಆಚರಿಸಿರಿ, ಸುಲಿಗೆಯಾದವರನ್ನು ದೋಚಿಕೊಂಡವನ ಕೈಯಿಂದ ಬಿಡಿಸಿರಿ, ವಿದೇಶಿ ಅನಾಥ ವಿಧವೆ ಇವರಿಗೆ ಯಾವ ಅನ್ಯಾಯವನ್ನು ಹಿಂಸೆಯನ್ನು ಮಾಡಬೇಡಿರಿ, ನಿರ್ದೋಷಿಯ ರಕ್ತವನ್ನು ಈ ಸ್ಥಳದಲ್ಲಿ ಸುರ ಸುರಿಸದಿರಿ. ನೋಡಿ, ಈ ಕೆಲಸವನ್ನ ಮಾಡಬೇಕು, ಇದುವೇ ನಿಜವಾದ ಕೆಲಸವಾಗಿದೆ.
ಅವರಿಗೆ ಯಾವುದೇ ಕಾರಣಕ್ಕೂ ಹಿಂಸೆ ಅದು ಇದು ಮಾಡಬಾರದು. ಅವರನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಸಂತೋಷ ಕೊಡಬೇಕು. ಹೊಡೆಯೋದು ಬಡಿಯೋದು, ರಕ್ತ ಸುರಿಸುವಂಥದ್ದು, ವಿದೇಶಿಯರನ್ನು, ಅನಾಥರನ್ನು, ವಿಧವೆಯರನ್ನು, ಬಡಬಗ್ಗರನ್ನು ಯಾವುದೇ ಹಿಂಸೆ ಕೊಡಬಾರದು. ಹೀಗೆ ಮಾಡಿಕೊಂಡು ಏನೇ ಪ್ರಾರ್ಥನೆ ಮಾಡಿದ್ರು, ಏನೇ ಮಾಡಿದ್ರು ಪ್ರಾರ್ಥನೆಗೆ ಉತ್ತರ ಸಿಕ್ಕೋದಿಲ್ಲ, ಶಾಂತಿ ಸಮಾಧಾನವಾಗಿ ಜೀವಿಸಕ್ಕಾಗುವುದಿಲ್ಲ. ಈ ಲೋಕದಲ್ಲಿಯೂ ನ್ಯಾಯ ತೀರ್ಪಿನ ದಿವಸ ಕೂಡ ಆತ್ಮವು ನೇರವಾಗಿ ನರಕಕ್ಕೆ ಹೋಗುವಂತಹ ಪರಿಸ್ಥಿತಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯೆ. ಹಾಗೆ ನನ್ನ ಸಹೋದರ ಸಹೋದರಿ, ಬಹಳ ದಿವಸಗಳಿಂದ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಇವತ್ತಿಗೆ ಮುಕ್ತಾಯವಾಗಿದೆ. ಹಾಗೆ ಇದನ್ನು ನೋಡುವಾಗ ದಯವಿಟ್ಟು ಒಂದು ವೇಳೆ ಇದಕ್ಕೆ ವಿಧೇಯರಾಗದಿದ್ರೂ ಯೋಬ ಇಪ್ಪತ್ತ ನಾಲ್ಕನೇ ಅಧ್ಯಾಯವನ್ನ ಚೆನ್ನಾಗಿ ನೀವು ಓದಿ ತಿಳ್ಕೊಳ್ಳಿ. ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗದ ಹೋದರೆ ಯಾವ ರೀತಿ ಶಾಪ ಬರ್ತದಂತೇಳಿ ಯೋಬ ಇಪ್ಪತ್ತ ನಾಲ್ಕನೇ ಅಧ್ಯಾಯವನ್ನ ದಯವಿಟ್ಟು ನೀವು ಓದಿ ಅರ್ಥ ಮಾಡಿಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾಳೆಯಿಂದ ಹತ್ತು ಆಜ್ಞೆಗಳಲ್ಲಿ ಏಳನೇ ಆಜ್ಞೆ ಪ್ರಾರಂಭವಾಗ್ತದೆ. ಅದು ಬಹಳ ದೊಡ್ಡ ಒಂದು ಸಬ್ಜೆಕ್ಟ್ ಕೂಡ ಆಗಿದೆ. ಆದ್ದರಿಂದ ಅದನ್ನು ಸಂಪೂರ್ಣ ಎಲ್ಲ ವಾಕ್ಯಗಳನ್ನ ಹೇಳಿ ಹೇಳ್ಕೊಂಡು ಹೋಗುವುದಿಲ್ಲ. ಮುಖ್ಯವಾದ ವಚನಗಳನ್ನ ಮಾತ್ರ ತಿಳಿಸ್ತೇನೆ. ಬಾಕಿ ಎಲ್ಲ ಅದರ ಅದರ ಆ ವಿಷಯಗಳನ್ನ ಮಾತ್ರ ಹೇಳಿ ನಾನು ತಿಳಿಸುವನಾಗಿದ್ದೇನೆ ದೇವರ ನಾಮದಲ್ಲಿ. ಒಂದು ವೇಳೆ ತಪ್ಪು ತಪ್ಪು ಹೇಳಿದ್ರು ಅಥವಾ ಸುಳ್ಳು ಹೇಳಿದ್ರು, ಧರ್ಮೋಪದೇಶ ಕಾಂಡ ನಾಲ್ಕು ಎರಡು ಹನ್ನೆರಡು ಮೂವತ್ತೆರಡು ಪ್ರಕಟಣೆ ಇಪ್ಪತ್ತೆರಡು ಹದಿನೆಂಟು ಹತ್ತೊಂಬತ್ತರಲ್ಲಿ ಬರೆದ ಪ್ರಕಾರ ಸುಳ್ಳು ಸುಳ್ಳು ಇದ್ದಿದ್ದನ್ನ ಇಲ್ಲದ ಹಾಗೆ, ಇಲ್ಲದನ್ನ ಇದ್ದಿದ ಹಾಗೆ ಬೋಧನೆ ಮಾಡಿದವರು ಬಹಳ ಶಿಕ್ಷೆಗೊಳಗಾಗ್ತಾರೆ ಎಂಬುದಾಗಿ ದೇವರು ಹೇಳಿದ್ದಾರೆ. ಆದ್ದರಿಂದ ದಯವಿಟ್ಟು ಬೇಸರ ಮಾಡಬೇಡ್ರಿ. ಬಹಳ ದೊಡ್ಡ ಸಬ್ಜೆಕ್ಟ್ ಅದು. ಅದನ್ನ ಬಿಡಿ ಬಿಡಿಯಾಗಿ ಎಲ್ಲ ವಾಕ್ಯಗಳನ್ನು ಕೊಡ್ತಾ ಹೋದ್ರೆ ಬಹಳ ದಿವಸ ಬೇಕಾಗ್ತದೆ. ಆದ್ದರಿಂದ ಮುಖ್ಯವಾಗಿ ಅದರ ವಿಷಯಗಳನ್ನ ಮಾತ್ರ ತಿಳಿಸಿ ಹೋಗ್ತೇನೆ. ಮುಖ್ಯ ಮುಖ್ಯವಾದ ವಾಕ್ಯಗಳನ್ನ ಮಾತ್ರ ದೇವರ ನಾಮದಲ್ಲಿ ತಿಳಿಸುವನಾಗಿದ್ದೇನೆ. ಇಲ್ಲಿಯವರೆಗೆ ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಮುಗಿಸುವಾಗೆ ದೇವರ ಆಶೀರ್ವಾದ ಮಾಡಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶದ ಭಾಗವನ್ನು ಹಾಗೂ ಆರನೇ ಆಜ್ಞೆಯನ್ನು ತಿಳಿಸಲು ತಿಳಿಸುವ ಹಾಗೆ ಕೂಡ ನೀವು ಆಶೀರ್ವಾದ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರ. ಇದನ್ನು ಕೇಳಿದಂಥ ಸಹೋದರ ಸಹೋದರಿಯರು ಅವರು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಬದಲಾಗಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ಆಶೀರ್ವಾದ ಹೊಂದಿ ಅನೇಕರಿಗೆ ನಿಮ್ಮ ಸತ್ಯ ಸುವಾರ್ತೆಯನ್ನು ತಿಳಿಸಿ ನಿಮ್ಮ ತಿಳಿಸಲು ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಅವರೆಲ್ಲರಿಗೂ ಶಾಂತಿ, ಸಮಾಧಾನ, ಆರೋಗ್ಯ, ಉದ್ಯೋಗ, ಅವರ ಮಕ್ಕಳಿಗೂ ಉದ್ಯೋಗ ವಿದ್ಯೆಯನ್ನು ಕೊಟ್ಟು ಹೇರಳವಾಗಿ ಆಶೀರ್ವದಿಸಿರಿ ಸ್ವಾಮಿ. ವಿಶೇಷವಾದ ಜ್ಞಾನವನ್ನು ಕೂಡ ಕೊಟ್ಟು ಆಶೀರ್ವದಿಸಿ ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.